ಬಂಡಿಯಿಂದ ಇಳ್ತಿದ್ದೇನೇನೋ ನೋಡಿ ಹುಚ್ಚಾಗಿ ಹೋದಿ ನಾನು. ಬಂಡಿಯಿಂದ ಇಳ್ತಿದ್ದೇನೇನೋ.
ಪುಂಡ್ಲಿಕಣ್ಣ ಏನಂತಾನ?
ಏನಂತಾನ್ರಿ ಸರ?
ಮಾಸ್ತರ ಇಲ್ಲಿ ಜಾನಪದ ಹಾಡ್ತಾನು, ನಾ ಹಾಡ್ಬೇಕತ್ತ.
ಹೌದ್ ಹೌದ್ರಿ ಸರ್.
ಅಂದ್ರ ಪುಂಡ್ಲಿಕಣ್ಣ ಹಾಡ್ಬೇಕತ್ತ, ನಾವ್ ಹಾಡಬಾರ್ದತ್ತ.
ಹೌದು.
ಪುಂಡ್ಲಿಕಣ್ಣ ಊಟದಾಗ ಎಲ್ಲಾ ನಮನಿ ಇರ್ತಾವ. ಇಲ್ಲಿ ಮಗಲಾಗ ನೀವು ನಿಮ್ಮಂತವ್ರ ಜೋಡಿ ಹೆಂಗ ಹಾಡ್ಬೇಕು ನನಗ್ ಗೊತ್ತೈತಿ. ಹೌದೇನಿಲ್ಲ? ಯಾಕ ಇದು ಏನ ಮೊದಲ ಕೀಪ್ಯಾಡ್ ಮೊಬೈಲ್ ಇದ್ದು ಹನುಮಂತ. ಈ ಕಡೆ ನೋಡು, ಮೊದಲ ಈಗ ಕೀಪ್ಯಾಡ್ ಇದ್ದು, ಈಗ ಸರ್ಸು ಬಂದವ.
ನಾತ್ಯ ಪೋತ್ಯ ಗೌಡರ
ಹೌದ್.
ಸೋರೆಸತ್ತಾರೋ ಕಣ್ಣ ಜಲಮಾಯದ ಬ್ಯಾಸರ ಮನದೊಳಗ ಮರಯಾರ.
ನಾತ್ಯ ಪೋತ್ಯ ಗೌಡರ ಸುರಸತಾರ ನಾತ್ಯ ಪೋತ್ಯ ಗೌಡರ ಸುರಸತಾರ
ಹೆಂಗ
ಜಲಮಾಯದ ಬ್ಯಾಸರ ಮನದೊಳಗ ಮರಯಾರ.
ಸತಿ ಪತಿ ಕೂಡಿ ಮಾಡತಾರೋ ಮರಗಿತೀರ. ದೇವರ ಅವರಿಗೆ ಕೊಟ್ಟಿದ ಕೇಳಿ ಸಾಕಷ್ಟ ಬೆಳ್ಳಿ ಬಂಗಾರ. ಬರಗಾಲ ಬಿದ್ದಿತ್ತು ಬಾಳ ಜೋರ, ದನ ಕರಿಗೆ ಎಲ್ಲ ಮೇವ ನೀರ.
ಬರಗಾಲ ಬಿದ್ದಿತ್ತು ಬಾಳ ಜೋರ, ದನ ಕರಿಗೆ ಎಲ್ಲ ಮೇವ ನೀರ.
ಸಿಟ್ಟಿಗೇರಿ ಬಿಟ್ಟಾರ ಊರ, ಸೇರ್ಯಾರ ಗೋವಿಂದಪುರ, ಮನದೊಳಗ ಮರಯಾರ.
ನಾಟ್ಯ ಪೋತ ಗೌಡರ ಸುರಸತಾರ ಕಣಾಗನೀರ ನಾಟ್ಯ ಪೂತ ಗೌಡರ ಸುರಸತಾರ ಕಣಾಗನೀರ ಹೆಂಗ ಬರಬಾರ ಜಲಮಾಯದ ಬ್ಯಾಸರ ಬಡದೋಳು ಮರಗ್ಯಾರ.
ಅದಕ್ಕೆಲ್ಲ ಇನ್ನೊಂದು ಮಾತ, ಲೇಖಬದ್ಧವಾಗಿ ಸಿದ್ಧ ಸಿರಿ ಒಳಗ ನಮ್ಮ ಉತ್ತಾರದೊಳಗ ಧರ್ಮದ ಕಟ್ಟಿ ಮೇಲೆ ಧರ್ಮದ ನ್ಯಾಯ ಆದದ್ದು ಮೊಟ್ಟ ಮೊದಲು ಮಲಕಾರಿ ಸಿದ್ಧಂದ ಹೇಳಿ ನಾನು ಬುಕ್ ತೋರಿಸಿ ಹೇಳಿದೀನಿ.
ಹೌದು. ಹೌದು. ಹೌದು.
ಇದು ಸಿದ್ಧ ಸಿರಿ ಒಳಗ ಇದನ್ನೊಂದು ನಮ್ಮ ಕಮಿಟಿ ಅವ್ರಿಗೆ ತೋರಿಸ್ಬೇಕಾಗಿತ್ತು.
ಹೌದು.
ಯಾಕಂದ್ರ ಮಲಕಾರಿ ಸಿದ್ಧಂದು ತಾಯಿ ಕೊಂತಾದೇವಿ ಹಾಗೂ ಕಣ್ಣವ್ವ, ಯಾಕೆ ಕಣ್ಣವ್ವನ ಮಗ ಕೊಂತ ಹೋಗ್ಬೇಕಾಗಿತ್ತು ಅನ್ನೋದು ಆಕೆ 11 ವರ್ಷ 11 ತಿಂಗಳು 21 ದಿವಸ ತಪ್ಪದೆ ಮಾವನ ಸೇವಾ ಮಾಡಿದಳು. ಆಕೆ ದುಡಿದ ಫಲ. ಯಾಕ ಅವಸಂಕದ ರಾಯಣ್ಣ ಗೌಡಗ ಅಮೋಕ್ಷಿದ್ದ ಸಿರಿತಾನ ಕೊಟ್ಟಿದ್ದೆಲ್ಲನ್ನ ಸಿರಿತಾನದ ಹಬ್ಬದೊಳಗ ಸೊಕ್ಕಿನ ಗೌಡ ರಾಯಣ್ಣ ಧಿಕ್ಕರಿಸಿ ನಡೀತಿದ್ದ.
ಹೌದು. ಏನ್ ಮಾಡ್ತಾನ?
ಯಾಕ ಅವಸಂಕದ ರಾಯಣ್ಣ ಗೌಡನ ಮಗಳು ಯಾರು? ಕಣ್ಣಬಾಯಿ.
ಹೌದು.
ಕಣ್ಣಬಾಯಿ ಹೊಟ್ಟೆಲ ಮಲಕಾರಿ ಸಿದ್ದನ ಹುಟ್ಟಿಸಿ ಮಲಕಾರಿ ಸಿದ್ದನ ಕೈಲಿ ಅವಸಂಕದ ರಾಯಣ್ಣ ಗೌಡನ ಗರ್ವ ಅಹಂಕಾರ ಮಾಡಿ ಮತ್ತ ಕಂದ ಕೊಂತವನ ಕೈವಶ ಆಗುದಿತ್ತು.
ಹೌದು.
ಅದಕ್ಕೋಸ್ಕರ ಅಲ್ಲಿ ಧರ್ಮದ ಕಟ್ಟಿ ಮ್ಯಾಲ ಇದನ್ನೊಂದು ನಮ್ಮ ಕಮಿಟಿಯವರು ಹಾ ಇಲ್ಲಿ ನೋಡ್ರಿ, ಇದೊಂದು ನೋಡ್ಕೊಂಡ್ಬಿಡ್ರಿ. ಧರ್ಮದ ಕಟ್ಟಿ ಮ್ಯಾಲ ಕೊಂತವ ಕಣ್ಣವ ಜೋಡಿಲೆ ನಿಂತಾರು. ಧರ್ಮದ ಕಟ್ಟಿ ಮೇಲೆ ಮಲಕಾರಿ ಸಿದ್ಧ ನಿಂತಾನು. ನಡು ಜಾಡಿ ಹಿಡ್ದಾರ. ಆ ಯಾರ ಉಡಿ ಯಾರ ಎದಿ ಹಾಲ ಮಲಕಾರಿ ಸಿದ್ಧನ ಬಾಯಾಗ ಬೀಳ್ತಾನ ಅವರಿಗೆ ಮಗ. ಯಾಕೆ ಅವರಿಗೆ ಮಗ, ಇವ್ರಿಗೆ ಯಾರು ಸಂಶಯ ಅದ? ಕಣ್ಣವ ಕಣ್ಣವ ಮಕ್ಕಳ ಬೇಡಬೇಕಾದ್ರ ಅತ್ತಿ ಕೇಳ್ತಾಳ.
ದುಡಿದ್ರು. ಹೌದು. ಏನಂತ?
11 ತಿಂಗಳ 11 ವರ್ಷ 11 ತಿಂಗಳ 11 ದಿವಸ 21 ದಿವಸಗಟ್ಲೆ ಸೇವಾ ಯಾರು ಮಾಡಿದ್ರು?
11
ಕೊಂತವ್ ಗುಡ್ದಾಗ ಮಾಡಿದ್ರು. ಅಟ್ಟೆ ಸೇವಾ ಅತ್ತಿ ಸೇವಾ ಕಣ್ಣವು ಮನ್ಯಾಗ ಮಾಡಿದ್ಲು.
ಹತ್ತಿದ.
ಅತ್ತಿದ ಪದ್ಮಾವತಿ ಕೇಳ್ತಾಳ, ಅತ್ತಿ ನನಗೂ ಮಕ್ಕಳ ಕೊಡು ಅಂದಳ.
ಹೌದು. ಹೌದು.
ಯಾರು? ಕಣ್ಣವ್ವ.
ಅಣ್ಣವ್ವ.
ಕಣ್ಣವ್ವ ನನಗೂ ಮಕ್ಕಳ ಕೊಡತ್ತ ಅತ್ತಿನ ಕೇಳ್ಬೇಡ. ಅತ್ತಿ ಹೇಳ್ತಾಳ, ನಾನು ಇದ್ದಕ್ಕ ಕೊಡು ಸಮರ್ಥ ಇಲ್ವಾ, ಗುಡ್ಡದ ಮೇಲೆ ನಿಮ್ಮ ಮಾವ ನಾನು ನಾಳೆ ನಸಿಕೆಗೆ ಹೋಗು ನಿನಗೆ ಮಕ್ಕಳ ಕೊಡ್ತಾನಂದ.
ಹೌದು. ಹೌದು.
ಕೊಂತವನ್ಕಿಂತ ಮೊದಲು ಹನುಮಂತ ಕಣ್ಣವು ಫಲ ಸಿಕ್ಕದ. ಆದ್ರ ದುಡ್ದಕ್ಕಿ ಕೊಂತವಿದ್ರು, ಅದಕ್ಕ ಕೊಂತವನು ಬಾಯಾಗ ಹಾಲು ಬಿದ್ದು ಇದು ಧರ್ಮದ ನ್ಯಾಯ ಆಗ್ಯದ ಅಂತೇಳಿ, ಇದು ಇಲ್ಲಿ ಧರ್ಮದ ಕಟ್ಟಿ ಮ್ಯಾಲ ಇದು ನ್ಯಾಯ ಆಗೈತೆ ಅಂತೇಳಿ ಚಿತ್ರ ಸಖತ್ ಐತಿ. ಇದನ್ನ ಅಲ್ಲಗಳೆದ ಉತ್ತರ ಇದಕ್ಕಿಂತ ಮೊದಲಿಂದ ಏನಾರ ಹೇಳೋರಿದ್ರ ಅವ್ರ ಬುಕ್ಕ ತೋರ್ಸಿ ಹೇಳಿ.
ಹೌದು.
ಹಾ, ಮಲಕಾರಿ ಸಿದ್ಧನಿಕ್ಕಿಂತ ಮೊದಲ ನ್ಯಾಯ ಧರ್ಮದ ಕಟ್ಟಿ ಮ್ಯಾಲ ಯಾವ್ದಾಗೈತಿ?
ಹೌದು.
ಹಾ,
ತಾಯಿ ಕನವ ಬೇಗ ಯಾತರ ತರಲಕ್ಕ ನಡೆದಾಳ ಓಣ್ಯಾಗ ನೀರ. ಕೊಲ್ಲಂಗ ನಿಂತೆ ಆಡ್ಯಾರ ವಾರಿಗೆ ಗೆದ್ದ. ಏ ಗಂಡಗ ಹೇಳ ಬಂದ ಮಜಕೂರ ಸಾಯುವುದಕ್ಕಾಗಿ ತಯ್ಯಾರ. ಗಂಡಗ ಹೇಳ ಬಂದ ಮಜಕೂರ ಸಾಯುವುದಕ್ಕಾಗಿ ತಯ್ಯಾರ. ಮಕ್ಕಳ ಮಣಿಯಾಗ ಎದ್ದಾರ ಮಣಿ ಚಂದ ಅಂತಾರ ಮನದೊಳಗ ಪರ್ಯಾರ.
ಏನಾಥ ಪುರುಷ ಗೌಡರ
ಏ ಮಚ್ಚರ ಮೇಲ ಕೋಣೆ ಕೂತರ ಅಮಗ ಸಿದ್ಧ ಮಾಸ್ತರ ಹೊರವಂಜಿನ ಮನೆಗೆ ಕಳಸಿ ಸೋತಿಯ ತಿಳಿಸ್ಯಾರ. ಏ ಮಕ್ಕಳ ನಿಮಗ ಬೇಕಾದಾರ ಒಮ್ಮೆ ಕೊಗರಿ ಅವಸರ. ಮಕ್ಕಳ ನಿಮಗ ಬೇಕಾದಾರ ಒಮ್ಮೆ ಕೊಗರಿ ಅವಸರ. ಪರಿಹಾರ ಕೇಳಿ ಆಗ ತಯ್ಯಾರ ಮನದೊಳಗ ಬರಗಾರ. ಏ ಭಕ್ತಿಯ ಗುಡಕ ಹೋಗಿ ಬರ ಧೂಪಾರ್ತಿಯ ಅಮರ ಸೀತ ಪಟ್ಟಣ ಅವರಿಗೆ ಕಾರಿಕ ಪಟ್ಟಾರ. ಏ ಗುರುವಿಗೆ ಮಾಡ್ಯಾರೋ ನಮಸ್ಕಾರ ಮನಸ್ಸಾಗಿ ಬಾಳ ಗುರುವಿಗೆ ಮಾಡ್ಯಾರ ನಮಸ್ಕಾರ ಏ ಗುಡ್ಡ ಬೆಟ್ಟ ಮಾಡಿ ಸಂಚಾರ ಸೇರ್ಯಾರ ನಮ್ಮೂರ ಮನದೊಳಗ ಮರ್ಯಾರ. ಏ 10 ವರುಷ ಹಿಂದಿನ ಮಾತು ಹಸಿರೈತಿ ಇದು ಇವತ್ತು. ನಿಮ್ಮ ಬಂಡಿ ಕೊಡಚಿಗೆ ಬಂತು, ನಾವು ಇರಲಿ ಹೊತ್ತು. ಬಂಡಿಯಿಂದ ಇಳಿತಿದ್ದೆ ನೀನು, ನೋಡಿ ಹುಚ್ಚಾಗಿ ಹೋದೆ ನಾನು. ಬಂಡಿಯಿಂದ ಇಳಿತಿದ್ದೆ ನೀನು, ನೋಡಿ ಹುಚ್ಚಾಗಿ ಹೋದೆ ನಾನು. ನನ್ನ ಮ್ಯಾಲ ಬಿದ್ದ ನಿನ್ನ ಕಣ್ಣು, ಆಗ ನಕ್ಕಿ ಬರ್ತಿಲ್ಲ ಎನ್ನು. ಗೊಡಚಿ ಜಾತ್ರೆಗೆ ಬಂದಾಗ ನಾನು, ಗೊಡಚಿ ಜಾತ್ರೆಗೆ ಬಂದಾಗ ನಾನು, ಗೊಡಚಿ ಜಾತ್ರೆಗೆ ಬಂದಾಗ ನಾನು, ಜನ ಜಾತ್ರೆ
ಜಾತ್ರೆಗೆ ಬಂದಾಗ
ಜಾಮ ಜಳಕ ಮಾಡಿ ಬರ ಬಗಸ್ಯಾರು ಕಾರಿಕ ಬಂಡರು ತಾಯಿ ಕಡವಗ ನಾವು ಮಾಸ ತುಂಬ್ಯಾವ ಕೇಳರಿ ಬರಸಾರ. ಏ ಮರಣ ಹುಟ್ಟಿ ಬಂದು ಸೋಮಾರ ಸುಧಗೌಡರ ಹಣೆ ಬಾರ.
ಮಗನ ಹುಟ್ಟಿ ಬಂದು ಸೋಮಾರ ಸುಧಗೌಡರ
ಬಾರ. ಭಕ್ತಿಯಿಂದ ಬಡಾರ ಆಗ ತಾನು ಆಸರ ಮನದೊಳಗ ಮರಗ್ಯಾರ.
ಬಡದೊಳಗ ಮರಗ್ಯಾರ.
ರಾಯಬಾಗ ತಾಲೂಕ ಹಾಲಶಿರಗೂರ
ಏನಾತು?
ಜಗದಾಗಿ ಜಯ ತಾಯಿ ಲಕ್ಷ್ಮಿ ಬಂದ ನೆನೆದರು ಜಾಗ ನೋಡಿ ಸುಂದರ. ರಾಯಬಾಗ ತಾಲೂಕ ಹಾಲಶಿರಗೂರ ಜಗದಾಗಿ ಜಾಯಿರ.
ಹಾಲಸಿದ್ದ ಬಂದ ನೆನದನು
ಜಾಗ ನೋಡಿ ಸುಂದರ ಮನದಾಗ
ಏ ರಾಜಪುರ ತಾಲೂಕ ಕೂಡ್ತಿಯ ಊರ ಜಗದಾಗಿ ಜಾಹಿರ ಮಾಳಿಗರಾಯ ಬಂದ ನೆನೆದನು ಜಾಗ ನೋಡಿ ಸುಂದರ. ಏ ಹನುಮಂತ ಮತನ ಪದಗಳ ಮಧುರ ಹಾಡುದ ಕೈಲ ಬ್ಯಾಸರ.
ಶಿರಗೂರ ಮಾಸ್ತರ್ನ ಪದಗಳ ಮಧುರ
ಹಾಡುದ ಕೈಲ ಬ್ಯಾಸರ. ಮಾಲಕರ ಸಿದ್ದುರಾಮ ಹಿರಿಯರ ಹನುಮಂತ ಸುರೇಶ ಹಾಡ್ಯಾರ. 10 ವರುಷ ಹಿಂದಿನ ಮಾತು ಹಸರೈತಿ ಇಂದು ಇವತ್ತು. ನಮ್ಮ ಬಂಡಿ ಕೊಡಸಿಗೆ ಬಂತು, ನಾವು ಇಳದಲ್ಲಿ ಇಳದೆ.
ಅದಕ್ಕೆ ಸುರೇಶನ ಪುಂಡ್ಲಿಕಣ್ಣ ಏನತನ?
ಹೇಳ್ರಿ ಸರ. ಏನಂತಾನ್ರಿ ಸರ?
ಮಾಸ್ತರ ಇಲ್ಲಿ ಜಾನಪದ ಹಾಡ್ತಾನ, ನಾ ಹಾಡ್ಬೇಕತ್ತ.
ಹೌದೌದ್ರಿ ಸರ್.
ಅಂದ್ರ ಪುಂಡ್ಲಿಕಣ್ಣ ಹಾಡ್ಬೇಕತ್ತ, ನಾವ್ ಹಾಡಬಾರ್ದತ್ತ.
ಹೌದು.
ಪುಂಡ್ಲಿಕಣ್ಣ ಊಟದಾಗ ಎಲ್ಲಾ ನಮನಿ ಇರ್ತಾ ಇದ್ದ.
ಹೌದು.
ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ ಇವತ್ತ ಎಲ್ಲಾ ತರ ಇರ್ಲಿ ಅಂತೇಳಿ.
ಸಾಲ್ಯಾಗ ಮಾಸ್ತರ್ರಿ ಟೇಜ್ ಮ್ಯಾಲ
ಹೌದು.
ಸಾಲ್ಯಾಗ 9:30 ಆಯ್ತಂದ್ರ ಸಾಲ್ಯಾಗ ಏನ್ ಮಾಡ್ಬೇಕು ನನಗ್ ಗೊತ್ತೈತಿ. 5 ಗಂಟೆದಿಂದ ಬಂದು ಮನ್ಯಾಗ ಏನ್ ಮಾಡ್ಬೇಕು ಗೊತ್ತೈತಿ. ಇಲ್ಲಿ ಮಗಲಾಗ ನೀವು ನಿಮ್ಮಂತವ್ರ ಜೋಡಿ ಹೆಂಗ ಹಾಡ್ಬೇಕು ನನಗ್ ಗೊತ್ತೈತಿ. ಹೌದಲ್ಲ? ಯಾಕ ಇದು ಏನ ಮೊದಲ ಕೀಪ್ಯಾಡ್ ಮೊಬೈಲ್ ಇದ್ದು ಹನುಮಂತ. ಈ ಕಡೆ ನೋಡು, ಮೊದಲ ಈಗ ಕೀಪ್ಯಾಡ್ ಇದ್ದು, ಈಗ ಸರ್ಸು ಬಂದಾವ್.
ಹೌದು. ಏ ಆಮೇಲೆ ಒತ್ತು ಬಂದು ರೀ.
ಯಾವತ್ತು ಬಂದು
ಒಟ್ಟೆ ಸರ್ಸು ನೋಡವು ಶಾನ್ಯ ಕೇಳು.
10 ವರುಷ ಹಿಂದಿನ ಮಾತು ಹಸರೈತಿ ಇಂದು ಇವತ್ತು. ನಮ್ಮ ಬಂಡಿ ಗೊಡಚಿಗೆ ಬಂತು, ನಾವು ಇಳಲಿ ಇಳದೆ. ಏ ಬಂಡಿಯಿಂದ ಇಳಿತೇನೇನು ನೋಡಿ ಹೊತ್ತಾಗಿ ಹೋದಿ ನಾನು.
ಬಂಡಿಯಿಂದ ಇಳಿತೇನೇನು ನೋಡಿ
ಹೊತ್ತಾಗಿ ಹೋದಿ ನಾನು. ಮ್ಯಾಲ ಬಿದ್ದ ನಿನ್ನ ಕಣ್ಣು ಆಗ ನಕ್ಕಿ ಮರ್ತಿಲ್ಲ ಇನ್ನು ಗೊಡಚಿ ಜಾತ್ರೆಗೆ ಬಂದಾಗ ನಾನು.
ಗೊಡಚಿ ಜಾತ್ರೆಗೆ ಬಂದಾಗ ನಾನು. ಗೊಡಚಿ ಜಾತ್ರೆಗೆ ಬಂದಾಗ ನಾನು. ಜಾತ್ರೆಗೆ ಬಂದಾಗ ನಾನು.